ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Punyakshetra Parichay YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ, ಈ ಪುಣ್ಯಕ್ಷೇತ್ರಗಳನ್ನ ಪರಿಚಯ ಮಾಡುತ್ತಾ ಸಂಚಾರ ಮಾಡುತ್ತಾ ಇವತ್ತು ನಾವು ಚಿಕ್ಕೋಡಿ ತಾಲೂಕಿನ ಚಂದೂರ್ ಟೆಕ್ ಅಂತೇಳಿ ಪ್ರಸಿದ್ಧಿ ಪಡೆದಿರುವಂತ, ಅಂದ್ರೆ ಚಂದೂರ್ ಟೆಕ್ಕದ ಒಂದು ಸಣ್ಣ ಗ್ರಾಮದಲ್ಲಿ ನಾವು ಚಂದೂರ್ ಅನ್ನುವಂತ ಒಂದು ಸಣ್ಣ ಹಳ್ಳಿ ಒಳಗದೀವಿ. ಆ ಸಣ್ಣ ಹಳ್ಳಿ ಒಳಗ ಇಲ್ಲಿ ಹೊಳಿ ದಂಡಿ ಬಾಜುಕ ವಿಶೇಷವಾದ ಮನೆಯನ್ನ ನಿಮ್ಗೆ ತೋರಿಸಲು ನಾವು ಹೊರಡ್ತಾ ಇದೀವಿ. ಯಾಕಂತಂದ್ರ ಎಲ್ಲಾರು ಸಲಾಪದ ಮನಿ ಮತ್ತು ಸಾಕಷ್ಟು ಹಂಚಿನ ಮನಿ ಎಲ್ಲಾ ಕಡೆನೂ ಎಲ್ಲಾ ನೋಡಿರ್ಬೋದು. ಬಟ್ ಇದು ಗೋಮಾತಾ ಸಗಣಿಯಲ್ಲಿ ಸಗಣಿಯನ್ನ ಬಳಸಿ ಮನೆಯನ್ನ ಕಟ್ಟಿರುವಂತ ಮನೆಯನ್ನ ನಿಮ್ಗೆ ಇವತ್ತು ತೋರಿಸಲು ಹೊರಡ್ತಾ ಇದೀವಿ. ಮತ್ತ ಆ ಗೋಮಾತಾ ಸಗಣಿಯಿಂದ ಏನೇನು ವಸ್ತುಗಳು ಏನೇನು ಉಪಯೋಗ ಬರುತ್ತೆ ಅನ್ನುವಂಥದನ್ನ ಸಂಪೂರ್ಣವಾಗಿ ನಾವು ಅದನ್ನ ತೋರಿಸಲು ಹೊರಡ್ತಾ ಇದೀವಿ. ದಯವಿಟ್ಟು ಆ ಮನೆಯನ್ನ ಹೋಗಿ ನೋಡ್ಕೊಂಡು ಅಲ್ಲಿ ಯಾವ್ಯಾವ ವಸ್ತು ಏನೇನ್ ಸಿಗ್ತದ ಮತ್ತ ಅದು ಎಲ್ಲೆಲ್ಲಿ ಲಭ್ಯ ಇದೆ ಅನ್ನುವಂಥದ್ದನ್ನು ಕೂಡ ಮತ್ತು ಅವರ ಅಡ್ರೆಸ್ಸು ಎಲ್ಲ ನಿಮಗೆ ಡೀಟೇಲ್ಸ್ ಆಗಿ ಕೊಡ್ತಾ ಇರ್ತೀವಿ. ಬನ್ನಿ ಒಳಗಡೆ, ಆ ಮನೆ ಒಳಗಡೆ ಹೋಗಿ ಆ ಮನೆಯನ್ನ ನೋಡೋಣ ಬರ್ರಿ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಆರಾಮದ್ರಿ?
ಆರಾಮ್ ನೋಡ್ರಿ.
ಹೆಂಗ್ ನಡ್ದದ್ರಿ ಎಲ್ಲಾರಿ?
ಐತ್ರಿ, ಚಲೋ ಐತ್ರಿ ಒಟ್ಟಾಗ.
ಹಾ ಹಾ ರೀ. ಅಂದ್ರ ರೀ ಈಗ ಚಿಕ್ಕೋಡಿ ತಾಲೂಕಿನಲ್ರಿ ಅದ್ರ ಗೋಮಾತಾ ಸಗಣಿ ಒಳಗಡೆ ಬಹಳಷ್ಟು ಜನ ಉಪಯೋಗ ಇಲ್ಲದ ಸಗಣಿ ಅಂತೇಳಿ ಎಸೆತಿರ್ತಾರೆ.
ಹ್ಮ್ ಹ್ಮ್
ಅಂತ ಸಗಣಿನ ನೀವು ವೇಸ್ಟ್ ಆಗಿರ್ತಕ್ಕಂಥ ಸಗಣಿ ಮೂಲಕ ಸಾಕಷ್ಟು ಒಂದು ಮನೇನ ಮತ್ತ ಯಾವ್ದೋ ಒಂದು ದೇವಸ್ಥಾನದ ಬಗ್ಗೆ ಆಗ್ಲಿ ಮತ್ತು ಬಹಳಷ್ಟು ಹತ್ರ ನೀವು ಟೈಮಿಂಗ್ ಕೊಟ್ಟು ಎಲ್ಲಾ ಮಾಡ್ತಿರ್ತೀರಲ್ರಿ. ಆ ಗೋಮಾತಾ ಸಗಣಿಯಿಂದ ಯಾವ ರೀತಿ ನೀವು ಅದನ್ನೊಂದು ಪ್ರಯತ್ನ ಮಾಡ್ತಾ ಇರ್ತೀರಿ?
ಮೊದಲಾಗಿ ನನ್ನ ಹೆಸರು ಹೇಳ್ತೇನೆ ನಾನು.
ಹಾ ಹಾ ರೀ.
ನಾನು ಚಿಕ್ಕೋಡಿ ತಾಲೂಕು ಅದವ, ಚಂದೂರ್ ಅಂತ ಒಂದು ಗ್ರಾಮದವ. ಆಮೇಲೆ ನನ್ನ ಹೆಸರು ರಾಜಶೇಖರ್ ಅಂತ ಹೇಳಿ.
ಹಾ ಹಾ.
ಆಮೇಲೆ ನಾನು ಇದಕ್ಕಿಂತ ಮೊದಲು ವೃತ್ತಿ ಅಂದ್ರೆ ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ದೆನು. ಅದನ್ನೆಲ್ಲಾನು ಬಿಟ್ಟು ಈಗ ಈ ಸಗಣಿ ಒಳಗೆ ಅಂದ್ರೆ ಗೋಮಾತಾದ ಒಳಗೆ ನಾ ಕೆಲಸ ಮಾಡ್ತಾ ಇದ್ದೇನೆ ರೀ. ಆಮೇಲೆ ಎಲ್ಲಾ ಜನ ಹೆಂಗಂತಾರೆ, ವೆಸ್ಟ್ ಅಂತಾರೆ ಅದಕ್ಕೆ.
ಹಾ.
ಅದನ್ನೇ ನಾವು ಅದನ್ನೊಂದು ಬೆಸ್ಟ್ ಅಂತ ಹೇಳಿ ಕೆಲಸ ಮಾಡತ್ತಿದ್ದೀವಿ ಇವತ್ತು.
ಓ ಹಾ.
ಆಮೇಲೆ ಅದರಿಂದ ಈಗ ವರ್ಷಕ್ಕೆ ಹೆಂಗ್ ಗೊತ್ತೇನ್ರಿ, ಪ್ರತಿಯೊಂದೇನಂದ್ರೆ ಪಣತೆ ಹಿಡ್ಕೊಂಡ ದೊಡ್ಡ ವಸ್ತು ಅಂದ್ರೆ ಗಣಪತಿ ಯಾವ ಇವು ಎಲ್ಲಾತನು ಪ್ರತಿಯೊಂದನ್ನು ಯಾವ ಬೇಕಾದ ಸಗಣಿಯಿಂದ ಮೂರ್ತಿನೂ ಮಾಡೋದಾಗ್ಲಿ, ಮಾಲೆ ಮಾಡೋದಾಗ್ಲಿ, ಈ ರೀತಿ ಎಲ್ಲ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಈಗ.
ಹಾ ಹಾ.
ಆಮೇಲೆ ಒಂದಿಷ್ಟು ನಾವು ಏನ್ ಮಾಡಿದೆವು, ಮನೇನೂ ಸ್ವಲ್ಪ ಸಗಣಿಯಿಂದನೇ ಯೂಸ್ ಮಾಡ್ಕೊಂಡು ಕೆಲಸ ಮಾಡಿದೆವು. ಅಂದ್ರೆ ಈಗ ಹೆಂಗ ಪ್ಲಾಸ್ಟರಿಂಗ್ ಆಗ್ಲಿ ಅಥವಾ ಈ ಫ್ಲೋರ್ಕ್ ಆಗ್ಲಿ ಇವೆಲ್ಲ ಕೆಲಸನ ಮಾಡ್ಕೊಂಡು.
ಅಂದ್ರೆ ಇದು ಸಗಣಿದಿಂದ್ರನ ಇದು ಸಾರ್ಸೋದ್ರಿಂದ ಏನ್ ಲಾಭ ಅದ ರೀ?
ಹಾ, ಈಗ ಸಗಣಿಯಿಂದ ಸಾರಿಸೋದ್ರಿಂದ ಹೆಂಗ್ ಗೊತ್ತೇನ್ರಿ, ನಮ್ಗೆ ಬರುವಂತ ಕೆಲವೊಂದು ರೋಗ ರುಜಿನ ಆಗ್ಲಿ, ಅಂದ್ರೆ ಮೊದಲಿಂದ ಇದ್ರ ಕಾಲದಲ್ಲಿ ಹೆಂಗ್ ಮಾಡ್ತಿದ್ರು, ಸಗಣಿಯಿಂದ ಸಾರಿಸಿದ್ರೆ ಕೆಳಗಾಗ್ಲಿ ಅಥವಾ ಗೋಡೆಗೆ ಸಗಣಿಯಿಂದ ಸಗಣಿಯಿಂದ ಸಾರಿಸಿದ್ರೆ ಹೆಂಗ್ ಗೊತ್ತೇನ್ರಿ, ನಮ್ ಕಾಲ ಅದಕ್ಕ ಅರ್ಥಿಂಗ್ ಆಗ್ತಿತ್ತು.
ಹಾ ಹಾ. ಹಾ, ಸಾರ್ಸಿದ್ರಿ ಮೊದಲ
ಆಮೇಲೆ ನಮಗ್ ಬರುವಂತ ರೋಗ ಕಡಿಮೆ ಆಗ್ತಿದ್ವು, ಆಮೇಲೆ ಕೆಮ್ಮ ನೆಗಡಿ ಅಂತ ಕಡಿಮೆನೇ ಬರ್ತಿದ್ವಿ ನಾವು.
ಕಡಿಮೆ ಆಗ್ತೈತಿ. ಅಂದ್ರೆ ಬಹಳ ಮಂದಿ ಹೇಳ್ತಾರ್ರಿ ಈ ಸಗಣಿ ಅದನ್ನ ಅಂದ್ರ ಸಲಾಪದೊಳಗ ಆಯುಷ್ಯ ಮನುಷ್ಯನ್ ಕಡಿಮೆ ಆಕೋತ ಹೋಗೋದು ಅಂತ ಹೇಳ್ರಿ.
ಹ್ಮ್ ಹ್ಮ್
ಬಟ್ ಈ ಸಗಣಿಂದ್ರ
ಈಗ ಹೆಂಗಾಗಿತ್ರಿ ನೋಡ್ರಿ, ಮೊದ್ಲೀಗ ಅಟ್ಯಾಕ್ ಬರೋದು ಅದು ಇದು ಬಹಳ, ಈಗ ಅದನ್ನ ಪ್ರಮಾಣ ಕಡಿಮೆ ಇತ್ತು, ಈಗ ಪ್ರಮಾಣ ಎಲ್ಲಾನು ಹೆಚ್ಚಾಗೈತಿ.
ಹಾ ಹಾ ಹಾ.
ಆಮೇಲೆ ಈಗ ಹೆಂಗ ಜನ ಹೆಚ್ಚಿನ ಸಗಣಿ ರೂಮ್ ಆಗ್ಲಿ ಅಥವಾ ಮನೆ ಆಗ್ಲಿ ಗುಡಿಸಲ್ದಾಗ ಇರೋಕೆ ಹೆಚ್ಚು ಇಷ್ಟ ಪಡ್ತಿದಾರೆ.
ಹಾ ಹಾ.
ಆಮೇಲೆ ಈಗ ನಾವು ಸಗಣಿಯಿಂದ ಸಾರಿಸಿದಾಗ ನಮ್ಗಂತೂ ಕೆಲವೊಂದು ಆರೋಗ್ಯದಾಗ ನಾವು 4-5ನೇ ವರ್ಷದಾಗ ಎಂಟ್ರಿ ಮಾಡ್ತಿದೀವಿ, ನಮ್ಗಂತೂ ರೋಗ ರುಜಿನಗಳು ಒಟ್ಟೆ ಇಲ್ಲ ಇಲ್ಲ.
ಯಾವ್ದ ಇಲ್ರಿ.
ನಾವು ಹಾಸ್ಪಿಟಲ್ಗೆ ಹೋಗಿ ಎಷ್ಟೋ ದಿವಸ ಆತೀಗ, ನಾವು ಹೋಗೇ ಇಲ್ಲ ಅಂದ್ರೂ ನಡೀತೈತ್ರಿ. ಅಂದ್ರೆ ಸಣ್ಣದ ಕೆಮ್ಮ ಹಿಡಿದ್ರು ನೆಗಡಿ ಆಮೇಲೆ ಜ್ವರ ಇದ್ರು ಎಲ್ಲಾನು ನಾವು ಮನೆಯೊಳಗ ಬಂದಂತ ರೋಗನ ನಾವ ಇಲ್ಲಿ ಪರಿಹಾರ ಮಾಡ್ಕೋತೀವಿ.
ಹಾ ಹಾ ರೀ. ಅಂದ್ರೆ ಕುಂದ್ರು ಅಂತ ಎಲ್ಲಾ ಟೇಬಲ್ ಕುರ್ಚಿ.
ಹಾ, ಈಗ ಮೊದ್ಲಿಂದ ಜನರಿಗೆ ಮಾಡರ್ನ್ ಮಾಡ್ತಿದ್ರ, ಇವತ್ತು ಏನ್ ಮಾಡ್ಕೊಂಡಿವಿ, ಸ್ವಲ್ಪ ಬಿದಿರಿಂದ ಮಾಡ್ಕೋಬೇಕು ಅಥವಾ ಬಿದಿರು ಉಳಿಬೇಕು.
ಹಾ ಹಾ ರೀ. ಹಾ ಹಾ ರೀ. ನೀವ ರೆಡಿ ಮಾಡಿದ?
ಇಲ್ಲ ಒಬ್ರು ನಮ್ ಪರಿಚಯದವ್ರು ಮಾಡಿ ಎಲ್ಲಾನು ಕೊಟ್ಟಿದ್ದಾರೆ ನಮ್ಗೆ, ಬೇಕಂಗ ಯಾವ ರೀತಿ ನಮ್ಗೆ ಬೇಕು ಆ ರೀತಿ ಅನುಕೂಲಕರ ಮಾಡಿ ಕೊಟ್ಟಿದ್ದಾರೆ.
ಹಾ ಹಾ ರೀ. ಹಾ ರೀ.
ಬಾಗಲಾಗ್ಲಿ ಅಥವಾ ಕುರ್ಚಿ ಆಗ್ಲಿ ಅಥವಾ ಈ ಒಂದು ನಮ್ದು ಮೆಟ್ಟಲ್ ಹತ್ತದಾಗ್ಲಿ ಏನಕ್ಕೆ ಇವನ್ನೆಲ್ಲ ನಾವು ಅವರೇ ಮಾಡಿಕೊಟ್ಟಿದ್ದಾರೆ.
ಹಾ ರೀ. ಅಂದ್ರೆ ಇದು ಜಿನೇನು ರೆಡಿ ಮಾಡಿದ್ದ ಅವ್ರ ರೀ.
ಹಾ, ರೆಡಿ ಮಾಡಿದ್ದ ಅವ್ರದ.
ಬರ್ರಿ ಮೇಲೆ ನೋಡೋಣ. ಬರ್ರಿ ಬರ್ರಿ ಹೋಗೋಣ.
ಈ ರೀತಿ ಅಂದ್ರೆ ಒಟ್ಟು ಏನ್ರಿ, ಒಂದು ಬಿದಿರು ಉಳಿಬೇಕು, ಆಮೇಲೆ ಒಂದಿಷ್ಟು ಬಿದಿರು ಕೆಲಸ ಮಾಡುವಂತವ್ರಿಗೂ ಒಂದು ಸಿಗ್ಬೇಕು, ಕೆಲಸ ಸಿಗ್ಬೇಕು, ಈ ರೀತಿ ಒಂದ್ ಮಾಡ್ಕೊಂಡಿರು.
ಹಾ ಹಾ ರೀ. ಅಂದ್ರೆ ಇದು ಯಾವ್ದು ವಸ್ತುನು ವೇಸ್ಟ್ ಆಗ್ಬಾರ್ದ್ರಿ.
ವೇಸ್ಟ್ ಆಗ್ಬಾರ್ದು, ವೇಸ್ಟ್ ಆಗ್ಬಾರ್ದು. ಆಮೇಲೆ ಇವೆಲ್ಲ ಅಂಚಿನ ಸ್ಥಿತಿ ಒಳಗಿದಾವ್ರಿ, ಅವತ್ತನ್ನೇ ಒಂದು ಇದನ್ನ ಮಾಡ್ಬೇಕಂತ ಹೇಳಿ ನಮ್ದು ವಿಚಾರ.
ಹಾ ರೀ. ನೋಡ್ರಿ ಇದೆಲ್ಲ ಇದ್ರಾಗ ಕಟ್ಸ್ಯಾರ ನೋಡ್ರಿ, ಸಗಣಿ ಒಳಗ ತಯಾರ.
ಆಮೇಲೆ ಇದಕ್ಕೆ ಪ್ಲಾಸ್ಟಿಂಗ್ ಮಾಡ್ಕೊಂಡು ಇದನ್ನ ಸಗಣಿ ಒಳಗೆ ಮಾಡ್ಕೊಂಡಿದ್ವಿ ಎಲ್ಲ ನಾವು.
ಹಾ ಹಾ ರೀ. ಇದೆಲ್ಲ ಸಗಣಿ ಒಳಗ ಐತ್ರಿ ಇದ.
ಹಾ, ಇದೆಲ್ಲಾನು ಸಗಣಿಯಿಂದ ಸಾರಿಸ್ಕೊಂಡು ಇದು ಮಾಡ್ಕೊಂಡಿವ್ರಿ. ಆಮೇಲೆ ಈಗ ಏನ್ ಮೇಗ್ ಕಲರ್ ಎಲ್ಲ ಕಾಣ್ತೈತ್ರಿ ಅದಕ್ಕ, ಆ ಕಲರ್ ಮಾತ್ರ ಸಗಣಿ ಬೇಸಿಟ್ಕೊಂಡು ಮಾಡ್ಕೊಂಡಿದೀವ್ರಿ.
ಹಾ ಹಾ ರೀ.
ಅವ್ರೊಬ್ರು
ಅಂದ್ರ ಅದ್ರಾಗುನು ಇದು ಸಗಣಿ ಔಷಧಿ ಮಿಕ್ಸ್ ಅದ ರೀ.
ಸಗಣಿ ಅಂಶ ಮಿಕ್ಸ್ತಿದ್ರಿ, ಅದನ್ನ ಒಬ್ರು ಕರಾಡದವ್ರು ನಮ್ಗೆ ಸಗಣಿ ಕೊಟ್ಟಿದ್ರು, ಅದನ್ನು ಯೂಸ್ ಮಾಡ್ಕೊಂಡಿವ್ರಿ.
ಹಾ ಹಾ ರೀ. ಜನ ಅಂತಿರ್ತಾರೋ ಏನಂತಂದ್ರ ವೇಸ್ಟ್ ಆಗಿರೋ ಸಗಣಿನ ಕಥಾ ಮಾಡ್ಬೇಕಂತೇಳಿ ಸಾಕಷ್ಟು ಕಡೆ ಗೊಬ್ಬರ ಮಾಡಿ ಹೊಲ್ದಾಗ ಒಗಿಬೇಕಂತೇಳಿ. ಬಟ್ ಇವರು ಸಗಣಿನ ಯಾವ್ದೇ ರೀತಿ ವೇಸ್ಟ್ ಮಾಡ್ಲಾರ್ದೆ ನೋಡ್ರಿ ಯಾವ ರೀತಿ ಮನೆ ಅಂದ್ರೆ ನಮ್ಗೆ ಇದು ಮುಟ್ಟಿದ ತಕ್ಷಣ ಎಷ್ಟು ಕೋಲ್ಡ್ ಐತಿಲ್ರಿ ಇದು ವಾತಾವರಣ, ಕೋಲ್ಡ್ ಅನಿಸ್ತದ್ರಿ ಇದು.
ಹಾ, ಇಲ್ಲ ಸರ್, ಇದು ಆಕ್ಚುಲಿ ಹೆಂಗ್ ಗೊತ್ತೇನ್ರಿ,
ಹಾ ರೀ.
ನಿಸರ್ಗದ ವಿರುದ್ಧ ಕೆಲಸ ಅಂದ್ರೆ ಹೆಂಗ್ ಗೊತ್ತೇನ್ರಿ, ಹೊರಗಡೆ ಉಷ್ಣತ ಇದ್ರೆ ಒಳಗಡೆ ಗಾರ ಇರ್ತೈತ್ರಿ.
ಹಾ ಹಾ
ಆಮೇಲೆ ಹೊರಗಡೆ ಥಂಡಿ ಇದ್ದಾಗ ಇದು ಬೆಚ್ಚಗಾಗತ್ರಿ.
ಬೆಚ್ಚಗಾಗ್ತದ್ರಿ.
ಅಂದ್ರೆ ಆ ರೀತಿ ಕೆಲಸ ಮಾಡೋದು, ಅಪೋಸಿಟ್ ಕೆಲಸ ಮಾಡ್ತೈತಿ.
ಅಂದ್ರ ಅಪೋಸಿಟ್ ಕೆಲಸ ಮಾಡ್ತದ್ರಿ.
ಆಮೇಲೆ ಶರೀರ ಮೇಲೂ ಚಲೋ ಅಂತ ಇದಾಗುತ್ತೆ ಇದ್ರಿಂದ.
ಈಗ ನಾವು ಹೊರಗಡೆ ಎಷ್ಟು ಉಷ್ಣತೆ ಆಡ್ತದಲ್ರಿ, ಇಲ್ಲಿ ಕೋಲ್ಡ್ ಅನ್ಸ್ತದ ಕೈ ಹಚ್ಚಿದ ತಕ್ಷಣ.
ತಂಪ್ ಅಣಸಕ್ ಸ್ಟಾರ್ಟ್ ಆಗ್ತೈತ್ರಿ.
ಹಾ ಅಂದ್ರ ಮನುಷ್ಯನಿಗೆ ಇದರಿಂದನ ಆಯುಷ್ ಜಾಸ್ತಿ ಇರ್ಬೋದ
ಇದ್ರದ್ದು ಬೆನಿಫಿಟ್ ಐತಿ. ಆಮೇಲೆ ಜಾಸ್ತಿ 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 ಆಗ್ತದೆ. ಆಮೇಲೆ ಬರೋ ರೋಗ ರುಜಿನ ಕಡಿಮೆ ಆತಂದ್ರೆ ಆಟೋಮೆಟಿಕ್ ಒಂದು ಲೈಫ್ ಸರ್ಕಲ್ ಚೇಂಜ್ ಆಗ್ಬಿಡ್ತೈತಿ.
ಹಾ ಹಾ ಅಂದ್ರ ಇದ್ ಸಗಣಿ ಒಳಗ್ ಮನಿ ಐತ, ಇದನ್ನ ಮನಿ ಐತಲ್ರಿ.
ಇಷ್ಟ ಬೇರೆ.
ಈ ಮನಿ ಒಳಗ್ರಿ ಅಂದ್ರ ಮೊಳಕಾಲ್ ನೋವು ಬರೋದಾಗ್ಲಿ ಯಾವ್ದೋ ಒಂದು.
ಅದು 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 ನೋಡ್ರಿ, ಈಗ ನಾವು ಫ್ಲೋರಿಂಗ್ ಮಾಡ್ತೀವಿ, ಫರ್ಸಿ ಎಲ್ಲ ಹಾಕಿದಾಗ ಗುಡ್ಗಾಲ್ ನೋವಾಗ್ಲಿ, ಮೊಳಕಾಲ್ ನೋವಾಗ್ಲಿ, ಅಥವಾ ಮತ್ತೆ ಬೇರೆ ಏನೇನೋ ಶುಗರ್ BP ಎಲ್ಲ ಆಗ್ತದೆ.
ಹಾ ಹಾ
ಇದರಿಂದ ಎಲ್ಲಾನು ಕಂಟ್ರೋಲ್ ನಲ್ಲಿ ಚಲೋ ಆಗ್ತೈತಿ. ಆಮೇಲೆ ನಮ್ಮದು ಶರೀರದ ಭೂಮಿ ಜೊತೆ ಕನೆಕ್ಟ್ ಆಗಿ ಉಳಿದಾಗ, ಅರ್ಥಿಂಗ್ ಆದಾಗ ನಮ್ಗೆ ಶರೀರಕ್ಕೆ ಬರುವಂತ ಪ್ರಾಬ್ಲಮ್ ಕಡಿಮೆ ಆಗ್ತೈತಿ.
ಕನೆಕ್ಟ್ ಆಗಿ ಉಳ್ತದ್ರಿ. ಹಾ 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 ಹಾ
ಇದು ಬೇರೆದೇನು ಹಾ ಟಚ್ ಆಗತ್ತೈತಿ ಅಷ್ಟೇ.
ಅಂದ್ರ ನೇರವಾಗಿ ನೆಲಕ್ ಟಚ್ ಆಗ್ತದ್ರಿ.
ಆಮೇಲೆ ಈಗ ಜನರು ಹೆಂಗ ಸ್ಲ್ಯಾಪ್ ಎಲ್ಲ ಹಾಕಿರ್ತಾರ, ನಾವು ಅದನ್ನ ಏನ್ ಮಾಡ್ಕೊಂಡಿವ್ರಿ, ಹಂಚ ಮಾಡ್ಕೊಂಡಿವ್ರಿ. ಇವು ಕೇರಳದಿಂದ ಸ್ಪೆಷಲ್ ತರ್ಸ್ಕೊಂಡ್ ಬಂದಿದ್ರಿ ಹಂಚ.
ಕೇರಳದಿಂದ ತರ್ಸಿ ಎಷ್ಟಕ್ಕೆ ಅಂದ್ರ
ಅವು ಇಲ್ಲಿ ನಮ್ಗ್ ಬಂದ್ ಮುಟ್ಬೇಕಾದ್ರೆ ಒಂದ್ 100 ರೂಪಾಯಿಗೆ ಒಂದ್ ಹಂಚ ಬಂದಿತ್ರಿ ಅದು.
ವಾ ವಾ 100 ರೂಪಾಯಿ.
ಯಾಕಂದ್ರೆ ಅದ್ ಹೆಂಗೈತ್ರಿ, 100 ರೂಪಾಯಿ. ಆಮೇಲೆ 4 ಕೆಜಿ ಕಿಂತನೂ ಹೆಚ್ಚು ಒಂದ್ ಹಂಚ ಐತಿ.
ಹಾ
200 ಕೆಜಿ ವೇಟ್ ಬಿದ್ದಾಗ ಆಮೇಲೆ ಕ್ರಾಕ್ ಆಗತ್ರಿ ಅದ. ಆಮೇಲೆ ಈಗ ಅದಕ್ಕೆ ಉಷ್ಣತ ಪ್ರಮಾಣದಾಗ ಇದಾಗತ್ತೈತ್ರಿ. ಯಾಕಂದ್ರೆ ಸ್ಲ್ಯಾಬ್ ಹಾಕಿರಂದ್ರ ಉಷ್ಣತನೂ ಆಗೋದ, ಆಮೇಲೆ ಖರ್ಚುನು ಇದಾಕೈತ್ರಿ.
ಹಾ ಹಾ ರೀ.
ಇದು ಎಲ್ಲಾನು ಕಡಿಮೆ ನೋಡಿದ್ರೆ ಕಾಸ್ಟ್ನು ಕಡಿಮೆ ಆಕೈತಿ, ಆಮೇಲೆ ಕಾಣ್ಲಕ್ಕೂ ಚೆನ್ನಾಗ್ ಆಗ್ತೈತ್ರಿ ಅದ. ಯಾಕಂದ್ರೆ ಎಲ್ಲಾರಿಗೂ ಮೊದ್ಲಿಂದ ಸ್ಲ್ಯಾಬ್ ಬೇಕಾಗಿತ್ತಿ.
ಹಾ ಹಾ ರೀ.
ಆಮೇಲೆ ಈಗ ನಾವು ಅದನ್ನ ಹೊಸಾದ್ ಮಾಡ್ಬೇಕಂತೇಳಿ ಹಿಂಗ್ ಮಾಡ್ಕೊಂಡಿವ್ರಿ ಅಷ್ಟೇ, ಬೇರೆ
ಅಂದ್ರ ಇದು ನಮ್ಮ ಪ್ರಕೃತಿಗೆ ಇದನ್ನ ಆಗಿರ್ತ ಅಟ್ಯಾಚ್ ಆಗುವಂತದ.
ಹಾ ಅಟ್ಯಾಚ್ ಅದ್ ಮಾಡ್ಕೊಂಡಿವ್ರಿ ಅಷ್ಟೇ.
ಮೊದಲಿನ ಕಾಲದಾಗ ಎಲ್ಲಾರು ಮನಿ ಸಾರ್ಸೋದು ಅದು ಇದು ಮಾಡ್ತಿದ್ರಿ, ಈಗೆಲ್ಲಾ ಬಂದ್ ಮಾಡ್ಯಾರ, ಎಲ್ಲಾ ಗಿಲಾವ್ ಮಾಡಿ ಬಿಟ್ಟು ಬಿಡ್ಲತ್ತಾರ.
ಹಾ ಹಾ ಎಲ್ಲ ಗಿಲಾವ್ ಮಾಡಿದಾರೆ, ಅದಕ್ಕಾಗಿ ಹಿಂಗ ಯೂಸ್ ಮಾಡಿದಾರೆ ಅಷ್ಟೇ. ಎಲ್ಲ ಸಗಣಿ ಒಳಗ ರೆಡಿ ಮಾಡ್ತೇವ್ರಿ ನಾವ್ ಈಗ.
ಹಾ ಹಾ
ಇವಾಗ ಹೆಂಗ್ ಗೊತ್ತೇನ್ರಿ, ಮಣ್ಣೆ ಬಣ್ಣ ಆಡ್ತೇವಲ್ರಿ, ಆ ಬಣ್ಣನು ನಾವ್ ಏನ್ ಮಾಡಿದ್ರಿ, ಸಗಣಿ ಇದ್ದಂದ್ರ ಬೂದಿಯಿಂದ ಇದನ್ನ ಮಾಡಿದ್ರಿ.
ಹಾ ಹಾ ರೀ. ಹಾ ಹಾ
ಈ ಪ್ರಕೃತಿ ದತ್ತವಾಗಿ ಮಾಡಿದಾಗ ಹೆಂಗ್ ಗೊತ್ತೇನ್ರಿ, ಶರೀರಕ್ಕೆ ಯಾವ್ದೇ ರೀತಿ ಸೈಡ್ ಇದು ಬೂದಿಯಿಂದ ಮಾಡಿದ್ದ ಭಸ್ಮ ಅಂತೀವಿ ನಾವ್ ಅದಕ್ಕ.
ಇದು ಬಣ್ಣ ಅದ ಇತ್ರದ್ರಿ, ಇದ ಬೂದಿಯಿಂದ ಮಾಡಿದ್ರಿ.
ಈ ಭಸ್ಮದಿಂದ ಮಾಡಿದ್ವಿ. ಆಮೇಲೆ ಇದಕ್ಕೆ ಕಲರ್ ಬರ್ಬೇಕಾದ್ರೆ ಏನ್ ಮಾಡ್ಕೊಂಡಿವ್ರಿ, ಒಂದ್ RR ರೂಟ ಪ್ಲಸ್ ಆಮೇಲೆ ನಮಗ ನ್ಯಾಚುರಲ್ ಕಲರ್, ಅದು ಫುಡ್ ಗ್ರೇಡೆಡ್ ಹಾಕ್ಬೋದು ಅಥವಾ ನ್ಯಾಚುರಲ್ ಸಿಗಂತ ಅಂತ ಅದನ್ನು ಯೂಸ್ ಮಾಡ್ಬೋದು.
ಹಾ ರೀ.
ಈ ರೀತಿ ಒಂದ್ 3-4 ಕಲರ್ ಮಾಡಿದ್ದೀರಿ.
ಹಾ ಹಾ ರೀ.
ಇದನ್ನು ಅಷ್ಟು ನಾವು ಅದನ್ನ ಇದು ಮಾಡಿದೀವಿ. ಆಮೇಲೆ ಈಗ ಗಣೇಶನ ಹಬ್ಬಕ್ಕೆ ಸಲುವಾಗಿ ಅಂತ ಹೇಳಿ ಅಥವಾ ಸಣ್ಣ ಪುಟ್ಟ ಇದನ್ನು ರೆಡಿ ಮಾಡ್ತೀವಿ.
ಹಾ ಹಾ ರೀ. ಈ ಗಣಪತಿ ಹಬ್ಬಕ್ಕೂ ಸಿಗ್ತದ.
ಹಬ್ಬಕ್ಕೂ ಸಿಗುತ್ತೆ ರೀ.
ಹಾ ಹಾ
ಆಮೇಲೆ ದೊಡ್ಡ ಬೇಕಾದ್ರೆ ಈ ರೀತಿ ಒಂದ್ 8.5 ಇಂಚ, ಆಮೇಲೆ ಅದು ಒಂದ್ 1.5 ಫೀಟ್ ಇದ್ ಮಾಡ್ತೀವ್ರಿ.
ಹಾ ರೀ. ಹಾ ಹಾ ರೀ.
ಆಮೇಲೆ ಶಂಕರಂದಾಗ್ಲಿ ಆದಿ ಯೋಗಿದ್ದ, ಆಮೇಲೆ ಡ್ಯಾಶ್ ಬೋರ್ಡ್ ಅಂತ ಹೇಳಿ ಇದನ್ನ ನಾವು ಮಾಡ್ತಾ ಇದ್ರಿ ಸ್ಪೆಷಲ್ ಆಗಿ. ಇದು ನಮ್ ಕಡೆ ಹೆಚ್ಚಾಗಿ ಸೇಲ್ ಆಗುವಂತದ್ದು ಒಂದು ಗಣಪತಿ ಇದೆ, ಕಾರ್ನಲ್ಲಿ ಇಡೋಕ.
ಇದು ಕಾರ್ ಹಾ ಹಾ
ಆಮೇಲೆ ಇದ್ರಲ್ಲಿ ಒಂದೆರಡು ನಮೂನೆ ಮಾಡ್ಬೋದು ನೋಡ್ರಿ ಈ ರೀತಿ.
ಈ ರೀತಿ ರೀ.
ಕಲರ್ ಬೇಕಾದ್ರೆ ಕಲರ, ಇಲ್ಲಾಂದ್ರೆ ಹಿಂಗೆ ಮಾಡಿ 3 ಜನ ಯಾವ್ದು ಬಿ ಬೇಕಾದ್ರೂ ಕೊಡ್ಬೋದು ನೋಡ್ರಿ ಇದ್ರೊಳಗ.
ಒಂದ ಅಂತಿಲ್ಲ.
ಮತ್ತ ಇದು ಶೀಲ್ಡನ್ನು ಕೂಡ
ಹಾ, ಇದು ಮಾಡ್ತೀರಿ. ಆಮೇಲೆ ಇದ್ರೊಳಗೆ ಹೆಂಗ್ ಗೊತ್ತೇನ್ರಿ, ಇದು ನೀರ್ ಒಳಗೆ ಹಾಕಿದ್ರು ಯಾವ್ದೇ ರೀತಿ ನಿಮ್ಗೆ ಏನೂ ಆಗೋದಿಲ್ಲ.
ಏನೂ ಆಗಲ್ರಿ,
ಹಾ, ಆಮೇಲೆ ಇದು ಆಂಟಿ ರೇಡಿಯೇಷನ್ ಕೆಲಸನೂ ಮಾಡತ್ರಿ ನಿಮ್ಗೆ. ಅಂದ್ರೆ ಗಾಡಿ ಒಳಗೆ ಇಟ್ಟಾಗನು ಆಮೇಲೆ ಮೊಬೈಲ್ ದಿಂದ ಹೊಂಟುವಂತ ತರಂಗ ನಮ್ಗೇನ್ ಹಾನಿಕಾರಕ ಇದಾವಲ್ರಿ, ಇವು ಅದ್ರದನ್ನು ತಡೆಯುತ್ತೆ ಕೆಲಸ ಮಾಡ್ತೀರಿ ಅದ.
ತಡಿಯತ್ರಿ ಅದು.
ಆಮೇಲೆ ಈಗ ರಾಖಿ ಪೂರ್ಣಿಮಾಳಕ್ಕೆ ನಾವು ರಾಖಿ ರೆಡಿ ಮಾಡ್ತೀವ್ರಿ ಈ ರೀತಿ.
ರಕ್ಷಾಬಂಧನಕ್ಕೆ ಇದು ರಾಖಿನೂ ರೆಡಿ ಮಾಡ್ತೀರಿ?
ರಕ್ಷಾಬಂಧನಕ್ಕೆ ಹಾ ರಾಖಿನೂ ರೆಡಿ ಮಾಡ್ತೀವ್ರಿ.
ವಾ ನೋಡ್ರಿ, ರಾಖಿನೂ ಮಾಡ್ತಾರೆ.
ಆಮೇಲೆ ಇದ್ರಲ್ಲಿ 108 ಇವು ಮಾಡ್ತೀವ್ರಿ. ಬಟ್ ಇವಾಗ ನಮ್ ಕಡೆ ಇರುವಂತ ಒಂದ್ ಎರಡು ಅಷ್ಟೇ ಇದಾವ್ರಿ. ಇಲ್ಲಿ ಇದ್ರಲ್ಲಿ ಕಡಿಮೆ ಅಂದ್ರೆ ಒಂದ್ 10-15 ವೆರೈಟಿ ಇರ್ತಾವ್ರಿ.
ಹಾ ಹಾ, ವೆರೈಟಿ ಇರ್ತಾವ್ರ.
ಹಾ ಹಾ, ಸಗಣಿಯಿಂದ ಮಾಡ್ತೀವಿ.
ಅಂದ್ರೆ ಇದು ಆಕಳ ಸಗಣಿ.
ಅಂದ್ರೆ ಹೆಂಗ್ ಗೊತ್ತೇನ್ರಿ, ರಾಖಿ ಪೂರ್ಣಿಮಾಳಕ್ಕನು ಪ್ಲಾಸ್ಟಿಕ್ ದಿಂದ ಮಾಡಿ ಆಮೇಲೆ ನಿಸರ್ಗಕ್ಕೆ ಮತ್ತೆ ಹಾನಿಕಾರಕನ.
ಹಾ ಹಾ,
ಇದು ಹಂಗಿಲ್ಲ, ನೀವು 2 ದಿವಸ ಅಥವಾ 1 ದಿವಸ ಯೂಸ್ ಮಾಡಿ ಒಗದ್ ಬಿಟ್ರು ಆಮೇಲೆ ಇದು ನಿಸರ್ಗ ಜೊತೆನೂ ಮಣ್ಣಾಗಿ ಹೋಗಿ ಖತಾನು ಆಗ್ಬಿಡ್ತ್ರಿ.
ಮತ್ತ
ಅಂದ್ರೆ ಯಾವುದೇ ರೀತಿ ವೇಸ್ಟ್ ಇಲ್ಲ ಇದ್ರಿಂದನು.
ಖತನಾಗಿ
ಆಮೇಲೆ ಈಗ ಪ್ರತಿ ದೀಪಾವಳಿಗೆ ಪಣತೆ ಮಾಡ್ತೇವ್ರಿ, ಒಂದ್ 2 ನಮೂನೆ ಪಣತೆನೂ ಮಾಡ್ತೇವ್ರಿ ನಾವು.
ಮಾಡ್ತೀವಿ. ಹಾ ಹಾ,
ಈಗ ಮಣ್ಣಿಂದ ಮಾಡಿದ್ರು ಮಣ್ಣು ಮತ್ತೆ ಕಡಿಮೆನೂ ಹಾಕೋತ ಹೋಗೋದ.
ಕಡಿಮೆ ಆಗ್ತದೆ
ಆಮೇಲೆ ಬೇರೆ ಪ್ಲಾಸ್ಟಿಕ್ ತಂದ್ರೂ ಅದಕ್ಕೂ ಇದಾಗತ್ರಿ, ನಿಸರ್ಗಕ್ಕೆ ಹಾನಿ. ಇದು ಯಾವುದೇ ರೀತಿ ಹಾನಿಕಾರಕ ಇಲ್ಲ.
ನಿಸರ್ಗ ಹಾನಿ,
ಆಮೇಲೆ ಸುಟ್ರೆ ಇದರಿಂದನೂ ಭೂಮಿಗೂ ಇದಕ್ಕೂ ಚಲೋ ಇದೆ, ಪ್ರಕೃತಿಗೂ.
ಪ್ರಕೃತಿಗೂ ಇದರಿಂದ
ಹಾ, ತುಪ್ಪ ಆಮೇಲೆ ಇದನ್ನ ಹಾಕಿ ಮಾಡಿದ್ರಂತೂ ಬೆಸ್ಟ್ ಎಲ್ಲ, ಅದಕ್ಕೆ ಲಾಭಕರ ಇದೆ.
ಎಲ್ಲದಕ್ಕಿಂತ ಬೆಸ್ಟ್.
ಇವು ಮಾಡ್ಬೋದು. ಆಮೇಲೆ ಈ ರೀತಿ ಬ್ಯಾಚ್ ಮಾಡ್ಬೋದು ನಾವು ಈಗ ನಮ್ ಕಿಶೆಕ್ ಹಚ್ಚಕ್ ಅಂತ ಹೇಳಿ.
ಹಾ ಹಾ,
ಆಮೇಲೆ ನೇಮ್ ಪ್ಲೇಟ್ ಆಗ್ಲಿ ಏನು ಬ್ಯಾಚ್ ಮಾಡ್ಕೊಂಡು ಅವ್ರು ಯೂಸ್ ಮಾಡ್ಬೋದು ಇದನ್ನ ಈ ರೀತಿ.
ಓ
ಆಮೇಲೆ ನಾವು ಬೇಕಾದ್ರೂ ಈ ರೀತಿ ಕಿಚನ್ ಮಾಡ್ಕೊಂಡು ಇದನ್ನು ಯೂಸ್ ಮಾಡ್ಬೋದು ಈ ರೀತಿ.
ಹಾ, ಇಲ್ಲಿ ಕಿಚನ್ ಇದು ಈ ರೀತಿ ರೀ.
ಹಾ ಹಾ, ಈ ರೀತಿ 108 ನಾವು ಬೇಕಾದ್ರೆ ನಮ್ಗೆ ಯಾವ ಬೇಕಾ ಯಾವ ರೀತಿನೂ ಇದ್ರಲ್ಲಿ ಸ್ಟಿಕ್ಕರ್ ಹಾಕೊಂಡ್ರೆ ನಡೀತ್ರಿ. ಇಲ್ಲಿ ಡಾಕ್ಟರ್ ಆಗ್ಲಿ, ವಕೀಲ್ ಆಗ್ಲಿ, ಅಥವಾ ಮತ್ತೆ ಯಾರು ಇಂಜಿನಿಯರು, ಅದು ಇದು ಯಾವ್ದು ಬೇಕಾದನ್ನು ಹಾಕಿ ಮಾಡ್ಕೋಬಹುದು ನಾವು ಈ ರೀತಿ. ಆಮೇಲೆ ಈ ರೀತಿ ಬೇಕಾದ್ರೆ ಬ್ಯಾಚ್ ಮಾಡಿ ಇದಕ್ಕೆ ರೆಡಿ ಮಾಡ್ಕೋಬಹುದು. ಈ ರೀತಿ ಇದು ತಿರುಗಿ ಆಗಿರುತ್ತೆ. ಇದು ನೀರಿನಲ್ಲಿ ವೇಸ್ಟ್ ಆದ್ರೆ ಇದು ಯಾವುದೇ ರೀತಿ ನೀರು ಯಾವುದೇ ರೀತಿ ಹಾನಿಕಾರಕ ಆಗಲ್ಲ, ನೀರು ತಗೊಲ್ಲ ಇದ್ರ ಒಟ್ಟ ಯಾವ್ದ್ರ.
ಇದನ್ನು ಆಗಲ್ಲ ಅಲ್ಲ. ಹಾ ಹಾ,
ಆಮೇಲೆ ಇದಕ್ಕೆ ನಾವು ಮೊದಲು ಕೆಮಿಕಲ್ ಅದು ಇದು ಅಂತಿದ್ರು ಜನ, ಈಗ ಇದಕ್ಕೆ ಬರೇ ಒಂದು ಏನಂತಾರೆ ಇದಕ್ಕ ಗಿಡದ ಹಾಲನ್ನು ಹಚ್ಚಿದ್ರೆ ಈ ರೀತಿ ಸ್ಟ್ರಾಂಗ್ ಆಗತ್ತೆ ಇದು. ಹಾ, ಇಷ್ಟ ಬೇರೆದೇನಿಲ್ಲ.
ಸ್ಟ್ರಾಂಗ್ ಆಗ್ತೈತ್ರಿ. ಓ
ಆಮೇಲೆ ಗಣಪತಿ ಬಂದಾಗ ನೋಡ್ರಿ, ಅದು ದೊಡ್ಡದೈತಿ, ಇದು ಒಂದು 8.5 ಇಂಚಿದ ಗಣಪತಿನೂ ಮಾಡ್ತೀವಿ ನಾವು.
ಹಾ ಹಾ ರೀ,
ಆಮೇಲೆ ಇದು ಯಾರ ಗಿಫ್ಟ್ ಕೊಡಾಕ ಯೂಸ್ ಮಾಡ್ತಾರೆ, ಆಮೇಲೆ ಮನೆಯೊಳಗುನು ಯೂಸ್ ಮಾಡ್ಬೋದು.
ಮನಿ ಒಳಗರ
ಹಾ, ಯೂಸ್ ಮಾಡ್ಬೋದು. ಆಮೇಲೆ ಇದು
ನೋಡ್ರಿ ಹಗರ ಐತಿ. ದಯವಿಟ್ಟು ಗಣಪತಿ ಹಬ್ಬ ಬಂದಾಗ ಇಲ್ಲಿ ಬಂದು ಗಣಪತಿಗಳನ್ನ ಖರೀದಿ ಮಾಡಿ. ಯಾಕಂತಂದ್ರ ನೋಡ್ರಿ, ಇದು ಯಾವುದೇ ರೀತಿ ಇದಕ್ಕೇನು ಇದು ಇಲ್ಲ, ಅಂದ್ರೆ ವಜನೂ ಇಲ್ಲ, ಬಹಳ ಹಗುರವಾದಂತ ವಸ್ತು ಇದು. ಮತ್ತೆ ಇದು ಎಲ್ಲಾರೇ ಹೋದ್ ನೀವು ಒಂದ್ ನೀರಿನೊಳಗ್ ಮುಳ್ಸಿದ್ರಂದ್ರ ನೀರಿಗೂ ಕೂಡ ಯಾವುದೇ ರೀತಿ ಎಫೆಕ್ಟ್ ಆಗಂಗಿಲ್ಲ. ಮತ್ತೆ ನೀರಿಗೂ ಕೂಡ ಒಂದು ನಮ್ಮ ಪ್ರಕೃತಿನ ನಾವು ಕಾಪಾಡ್ಬೇಕಾದ್ರೆ ಇಂಥ ಗಣೇಶನ ನಾವು ಉಪಯೋಗಿಸ್ಬೇಕು.
ಹಾ, ಆಮೇಲೆ ಇದ್ರ ಜೊತೆ ಜೊತೆ ಏನ್ ಮಾಡಿರ್ತೇವ್ರಿ ಈಗ ನಿಸರ್ಗಕ್ಕೆ ನಮ್ಗೆಲ್ಲ ಕೊಡ್ತಾ ಇದೀವಿ ನಾವು.
ಹಾ ರೀ,
ನಿಸರ್ಗ ಏನ ಕೊಡ್ಬೇಕಂದ್ರ ಈಗ ಏನ್ ಮಾಡ್ತೀವಿ, ಇದ್ರೊಳಗ ತುಳಸಿ ಬೀಜ ಹಾಕಿರ್ತೇವೆ ನಾವು.
ಏನಾರೇ ಕೊಡ್ಬೇಕು. ಹಾ ಹಾ ರೀ, ಹಾ ಹಾ, ತುಳಸಿ
ಅಂದ್ರೆ ನಾಳೆಗೆ ನೀವು ಇದನ್ನ ಮಣ್ಣೊಳಗೆ ಹಾಕಿದ್ರಂದ್ರ ಅಲ್ಲಿಂದ ಒಂದ್ 2 ಗಿಡ ಬರ್ಬೇಕಂತ ಹೇಳಿ ನಿಸರ್ಗಕ್ಕ ನಾವು ಆ ರೀತಿ ಇದ್ರ ತುಳಸಿ ಬೀಜನ ಯೂಸ್ ಮಾಡ್ತಿರ್ತೇವೆ ಈಗ ಆಲ್ರೆಡಿ.
ಇದ್ರಾಗ ತುಳಸಿ ಬೀಜನೂ ಹಾಕಿರ್ತೀರಿ.
ಹಾ, ಹಾಕಿದೇವ್ರಿ. ಅಂದ್ರ
ಅಂದ್ರೆ ಇದು ಇದರಿಂದ ಯಾವುದೇ ರೀತಿ ಈಗ ಪ್ಲಾಸ್ಟರ್ ಗಣಪತಿ ತರೋದ್ರಿಂದ ಸಾಕಷ್ಟು ನೀರಿಗೆ ಆಮೇಲೆ ಎಲ್ಲದಕ್ಕೂನು ಎಫೆಕ್ಟ್ ಆಗ್ತಾ ಇದೆ.
ಹಾ
ಬಟ್ ಇಂಥ ಗಣಪತಿನ ಯೂಸ್ ಮಾಡಿದ್ರೆ ಯಾವುದೇ ರೀತಿ ನಮ್ಮ ಆರೋಗ್ಯಕ್ಕೂ ಕೂಡ ಇದು ಇಲ್ಲ, ಮತ್ತೆ ದೇವ್ರ ಮೆಚ್ಚುವಂತ ಕೆಲಸ ಇದು ಅಷ್ಟೇ ಅದ.
ಹಾ, ಅಷ್ಟೇ. ಆಮೇಲೆ ಇದು ಒಂದ್ ಮಾಡ್ತಾ ಇದ್ರಿ, ಇದ್ರಲ್ಲಿ ಒಂದ್ ಫೀಟ್ ಇದು ಮಾಡ್ತಾ ಇದ್ರಿ ಇವಾಗ ರೆಡಿ ಮಾಡ್ತಾ ಇದ್ರಿ ಈಗ.
ಹಾ
ಆಮೇಲೆ 1.5 ಫೀಟ್ ಒಂದ್ ಐತಿ, ಬಟ್ ಇವಾಗ ರೆಡಿ ಇಲ್ಲ ಅದಷ್ಟೇ ಜಸ್ಟ್ ಈಗ.
ಹಾ ಹಾ
ಆಮೇಲೆ ಇದನ್ನು ಗಣಪತಿ ಐತಿ, ಇದಕ್ಕೆ ಕಲರ್ ಮಾಡಿದ್ರೆ ಅದು ಗೊತ್ತಾಗಲ್ಲ ನಿಮ್ಗೆ, ಇದೇ ಗಣಪತಿ ಐತಿ ಅಥವಾ ಸಗಣಿದ ಐತಿ ಅಥವಾ ಯಾವ್ದು ಐತಿ ಗೊತ್ತಾಗಲ್ಲ. ಬಟ್ ಇದಕ್ಕೆ ಒಂದಿಷ್ಟು ಪ್ರೋತ್ಸಾಹ ಸಿಗಬೇಕಾಗಿದೆ, ಇಷ್ಟು ಬೇರೆದೇನಿಲ್ಲ.
ಹಾಂ ಹಾಂ ಹಾಂ. ಈಗ ಈ ರೀತಿ ಪ್ಲಾನಿಂಗ್ ಮಾಡಿ ಮತ್ತೆ ಅದಕ್ಕೆ ಕಲರ್ ಹೊಡಿದ್ರಿ.
ಹಾ, ಕಲರ್ ಮಾಡ್ತೀವಿ ಅದು. ಆಮೇಲೆ ಈಗ ಆದಿಯೋಗಿನ ಬಂದಾಗ ಈ ರೀತಿ ಆದಿಯೋಗಿದ್ದನ್ನು ಇದು ಮಾಡ್ತಾ ಇದ್ದೀರಿ. ಇದನ್ನು ಡ್ಯಾಶ್ ಬೋರ್ಡ್ ಆಗ್ಲಿ ಅಥವಾ ಗಿಫ್ಟ್ ಕೊಡಕ್ಕಾಗ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದ್ರಿ ಈ ರೀತಿ.
ಹಾಂ ಹಾಂ ರೀ, ಕಾರ್ದೊಳಗೆ ಯೂಸ್ ಆಗ್ತದೆ ರೀ. ಇದು
ಆಮೇಲೆ ಈಗ ಮ್ಯಾಪ್ದಾಗ ಬಂದಾಗ ಅಂದ್ರೆ ಈ ರೀತಿನೂ ಮ್ಯಾಪ್ ಮಾಡಿ ಕರ್ನಾಟಕ ಮ್ಯಾಪ್ ಮಾಡ್ಕೋಬಹುದು, ಅಥವಾ ಇಲ್ಲಾಂದ್ರೆ ನಾವು ಇದನ್ನ ಈ ರೀತಿ ಇಂಡಿಯನ್ ಮ್ಯಾಪ್ ಮಾಡ್ಕೋಬಹುದು.
ಕರ್ನಾಟಕ ಮ್ಯಾಪ್.
ಅಂದ್ರೆ ಗಿಫ್ಟ್ ಕೊಡ್ಲಾಕ ಎಲ್ಲಾನು ರೆಡಿ ಮಾಡ್ಬೋದು ನವ್ರ ಈ ರೀತಿ.
ಇವೆಲ್ಲ ಗೋಮಾತಾ ಸಗಣಿಯಲ್ಲಿ ತಯಾರು
ಹಾ, ಗೋಮಾತಾ ಸಗಣಿಯಿಂದ ಮಾಡಿ ಈ ರೀತಿ ಯಾರಿಗಾದ್ರೂ ಗಿಫ್ಟ್ ಕೊಟ್ರಂದ್ರ ಇಲ್ಲಿ ನೋಡಿದ್ರು ನಿಸರ್ಗನೂ ಉಳಿತೈತಿ, ಆಮೇಲೆ ಈ ಸಗಣಿನೂ ಉಳಿದಾಗ ಆಮೇಲೆ ಆಕಳನು ಉಳಿತೈತಿ, ಎರಡೂ ರೀತಿ ಆಗತ್ತೆ.
ಎಲ್ಲಾನು ಉಳಿತದ್ರಿ ಅದ್ರ.
ಹಾ, ಈ ಅಗರಬತ್ತಿ ಆಮೇಲೆ ಅವು ಇವು ಧೂಪಿನ ಕಡ್ಡಿ ಅದು ಇದು ಮಾಡ್ತೀವಿ, ಇದನ್ನು ನಾವು ಸಗಣಿಯಿಂದ ರೆಡಿ ಮಾಡ್ತೇವ್ರಿ ಈ ರೀತಿ.
ಹಾಂ ಹಾಂ ರೀ.
ಆಮೇಲೆ ಇದರಿಂದ ಮಾಡೋದಂದ್ರೆ ಬಿದಿರನ್ನ ಸುಡಬಾರ್ದು ಅಂತ ಹೇಳಿ ನಮ್ಮ ಶಾಸ್ತ್ರ ಹೇಳ್ತೈತ್ರಿ, ಬಿದಿರ ಸುಟ್ರೆ ಹಂಗಾಗತ್ತೆ ಹಿಂಗತ್ತೆ.
ಹಾಂ ಹಾಂ.
ಆಮೇಲೆ ಇದನ್ನ ಪೂರ ಸಗಣಿಯಿಂದ ಇದ್ರೊಳಗೆ ಸಿಗುವಂತ ನ್ಯಾಚುರಲ್ ವಸ್ತು ಯೂಸ್ ಮಾಡಿ ನಾವು ಇದನ್ನ ಮನೆಯೊಳಗೆ ಯೂಸ್ ಮಾಡ್ತಾ ಇದ್ರಿ.
ಇದನ್ನ
ಆಮೇಲೆ ಈಗ ನೋಡ್ರಿ ಈ ರೀತಿ ಉರಿತೈತ್ರಿ ಇದು.
ಈ ರೀತಿ ರೀ
ಹಾ, ಆಮೇಲೆ ಇದ್ರ ಸ್ಮೆಲ್ನು ಅಷ್ಟಕ್ಕೆ ಇದೆ ರೀ ಇದು.
ನೋಡ್ರಿ ಸ್ಮೈಲ್.
ಹಾ
ಇದು ಎಷ್ಟು ಮನಿ ಅದ ಎಲ್ಲಾನು ಕವರ್ ಮಾಡ್ತದ್ರಿ ಇದು.
ಹಾ, ಆಮೇಲೆ ಇದ್ರಲ್ಲಿ ಎರಡು ನಮೂನೆ ಮಾಡ್ತೀವಿ. ಇದೊಂದು ಮಾಡ್ತೀರಿ ಸಾಂಬ್ರಾಣಿ ಕಪ್ ಅಂತ ಹೇಳಿ ಮಾಡ್ತಾರೆ, ಇದನ್ನು ಮಾಡ್ತೀವಿ.
ಹಾಂ ಹಾಂ.
ಈ ರೀತಿ ಎರಡು ರೀತಿ ಮಾಡ್ತೀವಿ ಇದ್ರೊಳಗ. ಆಮೇಲೆ ಈಗ ಸಗಣಿಯಿಂದ ಮತ್ ಬೇಕಾದ್ರೆ ನೋಡ್ರಿ ಈ ರೀತಿ ನಾವು ಮೊಬೈಲ್ ಸ್ಟ್ಯಾಂಡ್ ಆಗ್ಲಿ ಅಥವಾ ಪೆನ್ ಇಡ್ಲಿಕ್ಕಾಗ್ಲಿ ಅಥವಾ ಯಾವ್ದೇ ರೀತಿ ಇದಕ್ಕ ಇಡಾಕ್ ಬೇಕಾದ್ರೆ ಈ ರೀತಿ ಮಾಡ್ಕೋಬಹುದು ನಾವ್ರ.
ಉದ್ಬತ್ತಿ ಮಸ್ತ್ ಅದ ನೋಡಿ. ಈ ರೀತಿನೂ ಮಾಡ್ಬೋದ್ರಿ ಇದು.
ಹಾ,
ಇದು ಇದು ಸಗಣಿ ಒಳಗ ರೀ.
ಇವ್ ಎರಡ್ ರೀತಿಯಲ್ಲಿ ಬೇಕಾದಲ್ಲಿ ಮೊಬೈಲ್ ಸ್ಟ್ಯಾಂಡ್ ಆಗ್ಲಿ ಅಥವಾ ಇದಾಗ್ಲಿ ಈ ರೀತಿನೂ ಮಾಡ್ಕೋಬಹುದು. ಅಥವಾ ಈಗ ಬೇಕಾದಾಗ ಈಗ ಮೆಡಲ್ ಅಂತ ಬಂದಾಗನು ಈ ರೀತಿನೂ ಒಂದ್ ಮೆಡಲ್ ಮಾಡ್ಕೋಬಹುದು, ಅಥವಾ ಈ ರೀತಿ ಸೀಲ್ಡ್ ಗಳನ್ನ ಮಾಡ್ಕೊಂಡ ಇದನ್ನ ಸೇಲ್ ಮಾಡಬಹುದು. ಆಮೇಲೆ ಈಗ ನಮ್ಗೆ ಹೀಟ್ ಆಗ್ತೈತಿ, ಆಮೇಲೆ ಅದು ಬುಟ್ಟದ ಪ್ರಾಬ್ಲಮ್ ಬರುತ್ತೆ. ಈ ಸೋಲುಗಳಿಗೆ ನಾವು ಬುಟ್ಟಿನಲ್ಲಿ ಹಾಕಕ್ಕೆ ಈ ರೀತಿ ಏನ್ ಮಾಡ್ಕೋಬಹುದು, ಒಳಗಡೆ ಹಾಕಿದಾಗ ಇದರಿಂದ ಉಷ್ಣತೆ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ ನಿಮ್ಗೆ.
ಹಾಂ ಹಾಂ ರೀ, ಒಳಗಡೆ ಹಾಕೋದ್ರಿ. ಉಷ್ಣತೆ ಕಡಿಮೆ ಆಕ್ಕದ್ರಿ, ಮನ್ಷ್ಯಾಗ ಹೀಟನು ಕಡಿಮೆ ಆಕ್ಕದ.
ಹಾ, ಹೀಟ್ ಆಗೋದು ಕಡಿಮೆ ಇದಾಗತ್ತೆ ಇದರಿಂದ.
ದಯವಿಟ್ಟು ಇಂಥ ವಸ್ತುಗಳನ್ನ ಖರೀದಿ ಮಾಡಿ ತಮ್ಮ ಮನೆ ಒಳಗಡೆ ಸಾಕಷ್ಟು ಉಪಯೋಗಿಸಿ. ಯಾಕಂತಂದ್ರ ಇಂಥ ವಸ್ತುಗಳನ್ನ ಖರೀದಿ ಮಾಡಿ, ಆಕಳ ಸಗಣಿಯಿಂದ ತಯಾರಾಗುವಂತ ವಸ್ತುಗಳನ್ನ ಖರೀದಿ ಮಾಡಿ ನಿಮ್ಮ ಮನೆಯಲ್ಲಿಟ್ರೆ ನಮ್ಮ ಹಿಂದೂ ಸಂಪ್ರದಾಯ ಕೂಡ ಬೆಳೆಸಿದಂತೆ ಆಗುತ್ತೆ ಮತ್ತು ಗೋಮಾತೆಗೂ ಕೂಡ ಒಂದು ನಾವು ಬೆಲೆ ಕೊಟ್ಟಂತೆ ಆಗುತ್ತೆ ಮತ್ತು ಇಲ್ಲಿ ನಮ್ಮ ಕಲೆಗಾರಿಗೂ ಒಂದು ಬೆಲೆ ಕೊಟ್ಟಂತೆ ಆಗುತ್ತೆ. ದಯವಿಟ್ಟು ಗಣಪತಿ ಹಬ್ಬ ಆಗ್ಲಿ, ಯಾವುದೇ ಹಬ್ಬದ ಕಾರ್ಯಕ್ರಮ ಇರ್ಲಿ, ಇಲ್ಲಿ ಬಂದು ಈ ವಸ್ತುವನ್ನ ಖರೀದಿ ಮಾಡಿ. ಯಾಕಂತಂದ್ರೆ ಇದು ಬಂದು ಚಿಕ್ಕೋಡಿ ತಾಲೂಕಿನ ಚಂದ್ರು ಗ್ರಾಮದ ಅವರ ಅಡ್ರೆಸ್ನ ಎಲ್ಲ ನಿಮ್ಗೆ ನಾವು ಡಿಸ್ಕ್ರಿಪ್ಷನ್ ದಲ್ಲಿ ಹಾಕಿರ್ತೀವಿ. ಇವೆಲ್ಲ ನಾವು ಒಂದು ಆ್ಯಪ್ ಅಲ್ಲಿ ಅಂದ್ರೆ ಮೈ ವಿಲೇಜ್ ಅನ್ನುವಂತ ಒಂದು ಆ್ಯಪ್ ಒಳಗೂ ಕೂಡ ಇದನ್ನ ನಾವು ಯೂಸ್ ಮಾಡಿರ್ತೀವಿ, ಹಾಕಿರ್ತೀವಿ ಇದನ್ನೆಲ್ಲಾನು ಕೂಡ. ಅದ್ರಾಗೂ ಕೂಡ ನೀವು ಸರ್ಚ್ ಮಾಡ್ಬೋದು, ಇದು ಎಷ್ಟು ಕಿಲೋಮೀಟರ್ ದೂರ, ಎಲ್ಲಿಂದ ಬರುತ್ತೆ, ಮತ್ತು ಆರ್ಡರ್ ಕೂಡ ನೀವು ಹಾಕ್ಬೋದು. ಅಡ್ವಾನ್ಸ್ ಆಗಿ ಇವ್ರ ಫೋನ್ ಪೇ ಮೂಲಕ ಇವ್ರ ಕ್ಯಾಶ್ ತಲುಪಿಸಿ ನೀವು ಆರ್ಡರ್ ಕೂಡ ಹಾಕ್ಬೋದು. ಅದನ್ನು ಎಲ್ಲ ನಿಮ್ಮ ಸಿಸ್ಟಮ್ ಇದ್ರಲ್ಲಿ ನಾವೆಲ್ಲ ಕೂಡ ನಿಮ್ಗೆ ಹೇಳಿರ್ತೀವಿ, ಮಾಡಿರ್ತೀವಿ. ದಯವಿಟ್ಟು ಮತ್ತೆ ಒಳಗಡೆ ಬಂದು ನೋಡ್ಕೊಂಬರೋಣ್ರಿ.
ಆಮೇಲೆ ಈ ರೀತಿ ಇದೊಂದು ಹೊಸ ಪದ್ಧತಿ ನಮ್ಮಲ್ಲಿ, ಇದೇ ರೀತಿ ಯಾರು ಇನ್ನೂವರೆಗೆ ಮಾಡೇ ಇಲ್ಲ.
ಹಾಂ ರೀ. ಹಾಂ ಹಾಂ ರೀ.
ಅಂದ್ರೆ ಬೆಲ್ಗಾಂ ಡಿಸ್ಟ್ರಿಕ್ಟ್ ಅಲ್ಲಿ ಯಾರು ಮಾಡಿರಲಿಲ್ಲ ಇನ್ನ.
ಯಾರ ಮಾಡಿಲ್ರಿ,
ಆಮೇಲೆ ಇದು ಬರೇ ಮಣ್ಣು, ಆಮೇಲೆ ಉಸ್ಕ, ಆಮೇಲೆ ಇಟ್ಟಂಗಿ ಯೂಸ್ ಮಾಡಿ ಒಂದು ಗುರುಕುಲದವರು ನಮ್ಗೆ ಇದು ಈ ರೀತಿ ಒಂದು ಹೆಲ್ಪ್ ಮಾಡಿದ್ದಾರೆ ಇದನ್ನ.
ಹೆಲ್ಪ್ ಮಾಡಿದಾರೆ.
ಇದಕ್ಕೆ ಯಾವುದೇ ರೀತಿ ಸಪೋರ್ಟ್ ಇಲ್ಲ ಏನಿಲ್ಲ.
ಈ ಗಿಡ ಗಿಡ ಒಳಗಡೆನೆ ಅದಲ್ರಿ.
ಹಾ, ಇದೊಂದು ಮಾವಿನ ಗಿಡನೂ ಕಾಯ್ಕೊಂಡಿವ್ರಿ ಇಲ್ಲೇ ನಾವ.
ಹಾ
ಅಂದ್ರೆ ನಿಸರ್ಗ ಮರವನ್ನು ಕಡ್ದ ಈ ರೀತಿ ಮಾಡ್ಬೇಕಂತ ಯಾವುದೇ ಉದ್ದೇಶ ಇಟ್ಕೊಂಡಿಲ್ಲ. ಮನೆಯೊಳಗ ಒಂದು ಮರ ಕಾಯ್ಕೊಂಡ ಎಲ್ಲ ಕೆಲಸ ಮಾಡಿದೇವ್ರಿ.
ನೋಡ್ರಿ, ದಯವಿಟ್ಟು ಮರಗಳನ್ನ ಬೆಳೆಸುವಂತ ಪ್ರಯತ್ನ ಮಾಡ್ರಿ. ಮರ ಕಡಿಮೆ ಆಗೋದ್ರಿಂದ ಮಳಿ ಬೆಳಿ ಕಡಿಮೆ ಆಗ್ಯದ್ರಿ, ಮಳಿನೂ ಕಡಿಮೆ ಆಗ್ಯದ್ರಿ. ಇದು ಒಳಗಡೆನೂ ಇದೇ ರೀತಿ ಮಾಡ್ಯಾರ ಅಲ್ಲಿ.
ಹಾ, ಆಮೇಲೆ ಇದಕ್ಕೆ ಮ್ಯಾಕ್ಸಿಮಮ್ ಡೋಮ್ ಅಂತಾರೆ ಇದಕ್ಕ.
ಹಾ ಹಾ
ಆಮೇಲೆ ಇದೊಂದು ಗುರುಕುಲದವ್ರು ನಮಗೊಂದು ಹೆಲ್ಪ್ ಮಾಡಿಕೊಟ್ಟಿದ್ದಾರೆ ಇದನ್ನಿಷ್ಟ.
ಹಳೆ ಸಂಪ್ರದಾಯ ಏನು ಇದು ಆಗಿಲ್ಲ.
ಹಾ ಹಾ. ಆಮೇಲೆ ಇದರಿಂದ ಏನ್ ಗೊತ್ತೇನ್ರಿ, ಈ ಮ್ಯಾಕ್ಸಿಮಮ್ ಡೋಮ್ ಮಾಡೋದ್ರಿಂದ ಈ ಬ್ಯಾಸಿಗೆದಲ್ಲಿ ಅಥವಾ ಥಂಡಿ ದಿವಸದಲ್ಲಿ ನಮ್ಗೆ ಇದರಿಂದ ವಿರುದ್ಧ ಕೆಲಸ ಮಾಡಿದಾಗ ನಮ್ಗೆ ಬೆನಿಫಿಟ್ ಹೆಚ್ಚಾಗತ್ರಿ.
ಹಾ ಹಾ ರೀ.
ಈಗ ಬ್ಯಾಸಿಗೆ ಒಳಗೆ ಹೆಂಗಂದ್ರೆ ಉಷ್ಣತಾ ಪ್ರಮಾಣ ಹೆಚ್ಚಿರತ್ರಿ.
ಹಾ ಹಾ ಹಾ
ಈ ಮನಿ ಒಳಗೆ ಬಂದ್ರೆ ನಿಮ್ಗೆ ಒಂದು AC feeling ಕೊಡುತ್ರಿ ಅದ. ಯಾವ್ದೇ ರೀತಿ ಫ್ಯಾನ್ ಅದು ಇದು ಯೂಸ್ ಹಾ ಇದು ಇದಾಗತ್ರಿ ಅಷ್ಟ.
ಅದ ಮನ್ಯಾಗ AC ಕುಣ್ಸೋದನ್ ಇಂಥ ಇದು ಮಾಡ್ಬೇಕು, ಯೂಸ್ ಮಾಡ್ಬೇಕು ಆಟೋಮೆಟಿಕ್ ಆಗಿ ಎಲ್ಲಾನು ಕೂಡ.
ಹಾ, ಆಟೋಮೆಟಿಕ್ ಆಗಿರುತ್ತೆ. ಆಮೇಲೆ ಸ್ಲ್ಯಾಪ್ ಖರ್ಚುನು ಉಳಿತ್ರಿ, ಆಮೇಲೆ ಎಲ್ಲಾನು ಆಗುತ್ತೆ.
ಹಾ ರೀ.
ಆಮೇಲೆ ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಆಗಲಿ ಇದಕ್ಕ ಅಥವಾ ಬೇರೆ ಏನು ಸಿಮೆಂಟ್ ಆಗಲಿ ಯಾವ್ದನ್ನು ಯೂಸ್ ಮಾಡಿಲ್ಲ.
ಯಾವ್ದನ್ನು ಯೂಸ್ ಮಾಡಿಲ್ಲ.
ಬರೀ ಮಣ್ಣು, ಆಮೇಲೆ ಉಸ್ಕ, ಆಮೇಲೆ ಒಂದು ಇಟ್ಟಂಗಿ, ರೆಗ್ಯುಲರ್ ನಮ್ಮಲ್ಲೇ ಸಿಗುವಂತ ಇಟ್ಟಂಗಿನೂ ಯೂಸ್ ಮಾಡಿದ್ದಾರೆ ಇದನ್ನ.
ನೀಟಾಗಿ ರೀ. ಸರ್ ಅವ್ರ ತಂದೆಯವರು ಯಾಕಂತಂದ್ರ ಬಹಳ ಎಷ್ಟು 85 ವಯಸ್ಸ.
85 ವಯಸ್ಸು.
ಯಾಕಂತಂದ್ರ ಅವ್ರಿಗೆ ಸಣ್ಣದೊಂದು ಪ್ರಾಬ್ಲಮ್ ಇತ್ತಂತ, ಏನಂತಂದ್ರ ಹಾರ್ಟ್ದ ಏನಂತ್ರಿ ಸರ್?
ಹಾ, ಈಗ ಇವ್ರು ನಮ್ಮ ತಂದೆಯವ್ರಿ, ಒಂದು ವಯಸ್ಸು ಅವ್ರಿಗೆ ಒಂದು 85 ವಯಸ್ಸು ಐತ್ರಿ. ಅವ್ರಿಗೆ ಇದಕ್ಕಿಂತ ಮೊದಲು ಒಂದು 2.5 ವರ್ಷದಿಂದ 3 ವರ್ಷ ಹಿಂದಿನ ಸೈಡ್ಕ. ಆಮೇಲೆ ಅವ್ರಿಗೆ ಶುಗರ್ ಇತ್ತು, BP ಇತ್ತು, ಆಮೇಲೆ ಹಾರ್ಟ್ದಲ್ಲಿ 85% ಬ್ಲಾಕೇಜ್ನು ಇತ್ತು. ಆಮೇಲೆ ನಾವು ಈಗ ಹೆಂಗ ಈ ಸಗಣಿ ಒಳಗೆ ಬರೋಕ್ಕಿಂತ ಮೊದಲು ಅವರಿಂದ ನಾವು ಸಗಣಿ ಒಳಗೆ ಬಂದದ್ದು ಇಲ್ಲಿ ಇದ್ರೊಳಗ.
ಹಾ ಹಾ
ಆಮೇಲೆ ಯಾಕಂದ್ರ ಒಂದು ಸಾಂಗ್ಲಿ ಅಂತ ಇದಕ್ಕೆ ಹೋಗಿ ಅಲ್ಲಿ ತೋರ್ಸ್ಕೊಂಡ್ ಬಂದಿದ್ರಿ. ಅವ್ರು ಹೇಳಿದ್ರು ನಮ್ಗೆ ಆಪರೇಷನ್ ಮಾಡ್ಬೇಕು ಅಥವಾ ಒಂದು ಸ್ಪ್ರಿಂಗ್ ಹಾಕ್ಬೇಕಂತ ಹೇಳಿ ಹಾರ್ಟ್ದಲ್ಲಿ. ಆಮೇಲೆ ಒಂದು ಗೋಶಾಲಕ್ಕೆ ಹೋಗಿ ಗೋಶಾಲದವ್ರು ನಮ್ಗೆ ಹೆಲ್ಪ್ ಮಾಡಿದ್ರು. ಅವ್ರು ಹೇಳಿದ್ರು, ನೀವು ಗೋಮೂತ್ರ ಆಮೇಲೆ ನೀವು ತಿನ್ನುವಂತ ಒಂದು ಪದಾರ್ಥನ ನೀವು ಚೇಂಜ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ ಅಂತ ಹೇಳಿ. ಆಮೇಲೆ ಅವ್ರು ಹೇಳಿದ ಪ್ರಕಾರ ನಾವು ಒಂದು 3 ತಿಂಗಳ ನಮ್ಮ ಆಹಾರ ಬದಲಾವಣೆ ಮಾಡ್ಕೊಂಡ್ರಿ. ಆಮೇಲೆ ನಮ್ಮ ದಿನಚರಿನ ನಾವು ಚೇಂಜ್ ಮಾಡ್ಕೊಂಡ್ರಿ. ಆಮೇಲೆ ಚೇಂಜ್ ಮಾಡಿದಾಗ ಅವ್ರಿಗೆ ಇದು ಇವತ್ತಿಗೆ ಯಾವುದೇ ರೀತಿ BP ಆಗಲಿ, ಶುಗರ್ ಆಗಲಿ, ಹಾರ್ಟ್ ಪ್ರಾಬ್ಲಮ್ ಆಗಲಿ ಯಾವುದು ಇಲ್ಲಿವರೆಗೆ ಅವ್ರಿಗೆ ಯಾವುದೂ ಏನೂ ಇಲ್ಲ. ಆಮೇಲೆ ಅವ್ರಿಗೆ ಚೆನ್ನಾಗಿ ಎಕ್ದಮ್ ಡೈಲಿ ಮಿನಿಮಮ್ ಒಂದು 3 ಕಿಲೋಮೀಟರ್ ನಡ್ಕೊಂಡು ಹೋಗಿ ಊರ್ ತಕ ಹೋಗಿ ತಿರುಗಿ ಬರ್ತಾರೆ.
ಈಗ ಇನ್ನೂ ನಡ್ಕೊಂತ ಹೋಗಿ ಬರ್ತಾರ.
ಹಾ, ಇವತ್ತು ಹೋಗಿ ಬರ್ತಾರೆ. ಆಮೇಲೆ ಪೇಂಟ್ ಮಾಡಿದಂತ ಗೊತ್ತಾಗೋದಿಲ್ಲ ಇದು ಯಾವ್ದೋ ಸಗಣಿಯಿಂದ ಮಾಡಿದೈತೆ ಅಥವಾ ಕಟ್ಟಿಗೆಯಿಂದ ಮಾಡಿದೈತೆ, ಯಾವ್ದು ಗೊತ್ತಾಗಂಗಿಲ್ಲ. ಗೊತ್ತಾಗಂಗಿಲ್ಲ.